ವೆಜಿಟೇರಿಯನ್ ಅವರಿಗೆ ಮನೆಯಲ್ಲೇ ಫೈವ್ ಬೆಸ್ಟ್ ಪ್ರೋಟೀನ್ ಸೋರ್ಸಸ್, ಅದರ ಬಗ್ಗೆ ಈ ವಿಡಿಯೋ. ನಮಸ್ಕಾರ, ನಾನು Parimala Jaggesh, the founder and director of AlamirapNutrition. ನಮ್ಮ ಕಂಪನಿಗೆ ವೆಜಿಟೇರಿಯನ್ ಕ್ಲಯಂಟ್ಸ್ ಬಂದಾಗ ಅವರ ಮೈಂಡಲ್ಲಿ ಇರುವಂತ ಕಾಮನ್ ಕ್ವೆಶ್ಚನ್ ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪನ್ನೀರ್ ಬಿಟ್ಟು ಬೇರೆ ಯಾವ ವೆಜಿಟೇರಿಯನ್ ಸೋರ್ಸಸ್ ಮನೇಲೆ ನಮಗ್ ಸುಲಭವಾಗಿ ಸಿಗತ್ತೆ ಮೇಡಮ್ ಅಂತ. ಸೊ ತಡ ಯಾಕೆ, ನೋಡೋಣ ಬನ್ನಿ.
Today, we are going to check out five protein-rich foods for vegetarians.
First vegetarian source, ಮನೆಯಲ್ಲಿ ನಾವು ಬಳಸೋ ಅಂತ ತೊಗರಿ ಬೇಳೆ ಇರ್ಬೋದು, ಉದ್ದಿನ ಬೇಳೆ ಇರ್ಬೋದು, ಕಡಲೆ ಬೇಳೆ ಇರ್ಬೋದು. ಇಂಥ ಬೇಳೆಗಳಲ್ಲಿ ನಮಗೆ ಬೇಕಾಗಿರುವಂತ ಪ್ರೋಟೀನ್ ಸೋರ್ಸಸ್ ಈಸಿಯಾಗಿ ಸಿಗತ್ತೆ. ಎರಡನೇದು ಲೆಗ್ಯೂಮ್ಸ್, ಬೀನ್ಸ್. ಇದರಲ್ಲೂ ಒಳ್ಳೆ ಪ್ರೋಟೀನ್ ಸೋರ್ಸ್ ವೆಜಿಟೇರಿಯನ್ಸ್ಗೆ ಸಿಗತ್ತೆ. ಸೊ ನಿಮ್ಮ ಕಾಳುಗಳು, ಹೆಸರು ಕಾಳಿರ್ಬೋದು, ಕಡಲೆಕಾಳಿರ್ಬೋದು, ಹುರುಳಿ ಕಾಳಿರ್ಬೋದು, ಅವರೆಕಾಳು ಇರ್ಬೋದು, ಅಲಸುಂಡೆ ಕಾಳಿರ್ಬೋದು, ಯಾವ ಕಾಳುಗಳಾದರೂ ನೀವು ಏನು ರೆಗ್ಯುಲರ್ ಆಗಿ ಬಳಸ್ತೀರಾ ಅದನ್ನ ಎಸ್ಪೆಷಲಿ ಮೊಳಕೆ ಕಟ್ಟದಾಗ ಆ ಪ್ರೋಟೀನ್ ಅಂಶ ನಿಮ್ಮ ಬಾಡಿಗೆ ಅಬ್ಸಾರ್ಪ್ಷನ್ಗೆ ತುಂಬಾ ಹೆಲ್ಪ್ ಆಗತ್ತೆ. ನಮ್ಮ ನೆಕ್ಸ್ಟ್ ಸೋರ್ಸ್ ಆಫ್ ಪ್ರೋಟೀನ್ ಬಗ್ಗೆ ಮಾತಾಡಕ್ ಮುಂಚೆ ನಿಮಗೆ ಯಾವುದೇ ತರದ ಆರೋಗ್ಯದ ಒಂದು ಕನ್ಸರ್ನ್ ಇತ್ತು ಅಂದ್ರೆ ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಅಥವಾ health issues, diabetes, P C O D, thyroid, ಯಾವುದೇ ಒಂದು ಸಮಸ್ಯೆಗೆ ನಿಮಗೆ ವೈಜ್ಞಾನಿಕವಾಗಿ ಸಿಂಪಲ್ ಆಗಿ ನಿಮ್ಮ ಮನೆಯಿಂದಾನೇ ಆರೋಗ್ಯದ ಬದಲಾವಣೆಗಳು ಮಾಡ್ಕೋಬೇಕು ಅಂದ್ರೆ ನಮ್ಮ ನಂಬರ್ ಅಲ್ಲಿ ಇದೆ ಅಲ್ಲ, ಕನೆಕ್ಟ್ ಮಾಡಿ. ಮೂರನೇದು ನಟ್ಸ್, ಪಿಸ್ತಾ ಇರ್ಬೋದು, ಬಾದಾಮ್ ಇರ್ಬೋದು, ಅಕ್ರೂಟ್ ಇರ್ಬೋದು. ಸೊ ನಾರ್ಮಲ್ ಆಗಿ ನಮ್ಮ ಮನೆಯಲ್ಲಿ ಯೂಸ್ ಮಾಡುವಂತ ನಟ್ಸ್ ಅಲ್ಲಿ ಒಳ್ಳೆ ಪ್ರೋಟೀನ್ ಸೋರ್ಸಸ್ ಸಿಗತ್ತೆ. ಆದ್ರೆ ಜ್ಞಾಪಕ ಇಟ್ಕೋಬೇಕು, ಒಂದು ದಿವ್ಸಕ್ಕೆ ಒಂದು ಹ್ಯಾಂಡ್ಫುಲ್ ನಟ್ಸ್ ಮಾತ್ರ ನಾವು ಬಳಸ್ಬೇಕು. ನಾಲ್ಕನೇ ಪ್ರೋಟೀನ್ ಸೋರ್ಸ್ ಸೀಡ್ಸ್, ಬೀಜಗಳು. ಅದು ಕುಂಬಳಕಾಯಿ ಬೀಜ ಇರ್ಬೋದು, ಸೂರ್ಯಕಾಂತಿ ಬೀಜ ಇರ್ಬೋದು, ಅಗಸೆ ಬೀಜ ಇರ್ಬೋದು, ಚಿಯಾ ಸೀಡ್ಸ್ ಇರ್ಬೋದು. ಈ ಯಾವುದೇ ಸೀಡ್ಸ್ ಅನ್ನು ಡ್ರೈ ರೋಸ್ಟ್ ಮಾಡಿ ಹಾಗೆ ಸ್ನ್ಯಾಕ್ ಆಗಿ ಕನ್ಸ್ಯೂಮ್ ಮಾಡ್ಬೋದು. ಐದನೇ ಸೋರ್ಸ್ ಆಫ್ ಪ್ರೋಟೀನ್ ಯೋಗರ್ಟ್, ಮೊಸರು. ಎಸ್, ಮನೆಯಲ್ಲೇ ಎಪ್ಪಾಕೋ ಮೊಸರನ್ನ ಎವ್ರಿ ಡೇ ಅಟ್ಲೀಸ್ಟ್ ಒಂದು ಕಪ್ ನಾವು ತಗೊಂಡಾಗ ವೆಜಿಟೇರಿಯನ್ಸ್ಗೆ ಎಕ್ಸಲೆಂಟ್ ಸೋರ್ಸ್ ಆಫ್ ಪ್ರೋಟೀನ್ ನಿಮ್ಮ ಆಹಾರದಲ್ಲಿ ನಿಮಗೆ ಸಿಗತ್ತೆ. ಸಿಂಪಲ್ ಅಲ್ವಾ? ಕೀಪ್ ವಾಚಿಂಗ್. ಇನ್ನಷ್ಟು ಆರೋಗ್ಯದ ಮಾಹಿತಿ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತಾ ಇರ್ತೀನಿ. Thank you.